ಲೋ ಇದ್ಯಾಕಲ್ಲ ಸುನಿಲ, ಎರಡು ಮೂರು ದಿವಸದಿಂದ ಸ್ಕೂಲ್ಗೆ ಬಂದಿರಲ್ವಲ್ಲ, ಎಲ್ಲೆಲ್ಲ ಹೋಗಿದ್ದೆ? ಆ, ಈಗ ನೋಡಿದ್ರೆ ಈಗ ಪ್ರತ್ಯಕ್ಷ ಆಗ್ತಿದ್ಯಾ ಮನೆ ಮುಂದೆ ಬಂದ್ಬಿಟ್ಟು. ಎಲ್ಲ ಹೋಗಿದ್ದೆ ಎರಡು ಮೂರು ದಿವಸದಿಂದ?
ಹಲೋ ಹಲೋ ಚಂದು, ಏನ್ ಗೊತ್ತೇನಲ್ಲ, ಆ, ಮತ್ತೆ ನನಗೆ ಹುಷಾರಿರಲಿಲ್ಲ ಕಣಲೋ, ಜ್ವರ ಬಂದಿತ್ತು ಎರಡ್ ಮೂರ್ ದಿವಸದಿಂದ. ಹ್ಮ್ ಸಿಕ್ಕಾಪಟ್ಟೆ ಜ್ವರ, ಮೈ ಕೈ ನೋವು, ತಲೆನೋವು, ಶೀತ ಎಲ್ಲ ಆಗಿತ್ತು ಕಣಲೋ. ಅದಕ್ಕೆ ಆ, ಮತ್ತೆ ಹಾಸ್ಪಿಟ್ಲ್ಗೂ ಕರ್ಕೊಂಡೋಗಿತ್ತು ನಮ್ಮ ಅಜ್ಜಿನೂ ನಮ್ಮ ಅಮ್ಮಯ್ಯ. ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಎರಡು ದಿವಸ ರೆಸ್ಟ್ ತಗೋಬೇಕಂತ ಹೇಳಿದ್ರು. ಅದಕ್ಕೆ ಸ್ಕೂಲಿಗೆ ಏನು ಹೋಗ್ಬೇಡ ಸುಮ್ನಿರಂತ ನಮ್ಮ ಅಮ್ಮಯ್ಯ ಉಳಿಸಿತ್ತು ಕಣ, ಮಂತವರೇನೆ ಉಳ್ಕೊಂಡಿದ್ದೆ, ಅದಕ್ಕೆ ಬಂದಿರಲ್ಲ. ಮತ್ತೆ ಮೇಷ್ಟ್ರು ಕೇಳಿರೇನ ಚಂದು ನನ್ಗೆ? ಹಾ, ಏನಾರ ಬೈದ್ರ ಸರ್?
ಓ ಇಲ್ಲ ಕಣ, ಆ, ಪಾಪ ಸರ್ ಏನು ಬೈಲಿಲ್ಲ. ಮತ್ತೆ ಕೇಳಿರೋ ಕಣೋ, ಎರಡು ಮೂರು ದಿವಸದಿಂದ ಎಲ್ಲೋಗಿದಾನ ಅವನು, ಯಾಕೆ ಸ್ಕೂಲಿಗೆ ಬಂದಿಲ್ಲ, ಲೀವ್ ಲೆಟ್ರ್ ಕೊಟ್ಟಿಲ್ಲ ಏನಿಲ್ಲ, ವಿತೌಟ್ ಪರ್ಮಿಷನ್ನು ಆಬ್ಸೆಂಟ್ ಆಗಿದ್ದಾನಲ್ಲ ಏನಕ್ಕೆ ಹಂಗೆ ಹಿಂಗೆ ಅಂತ ಕೇಳ್ತಿದ್ರು. ಅದಕ್ಕೆ ನನಗೂ ನೀನು ಎಲ್ಲೋಗಿದೆ ಅಂತ ಏನು ಗೊತ್ತಾಗ್ಲಿಲ್ವಲ್ಲ, ಅದಕ್ಕೆ ನಾನು ಏನು ಅನ್ಲಿಲ್ಲ ಕಣೋ. ಆ, ಮತ್ತೆ ನಾಳೆ ಏನು ಮಾಡ್ತೀಯ? ನಾಳೆಯಿಂದ ಬರ್ತೀಯಾ ಇಲ್ಲ ಸೋಮವಾರದಿಂದ ಬರ್ತೀಯಾ? ಹಾ, ಏನು ಮಾಡ್ತಿಲ್ಲ?
ಇಲ್ಲ ಕಣಲೋ, ನಾಳೆಯಿಂದ ಬರ್ತೀನಿ. ಹ್ಮ್, ಎಲ್ಲ ಎರಡ್ ಮೂರ್ ದಿವಸ ಆಗೈತೆ ಸ್ಕೂಲಿಂದ ತಪ್ಪಿಸ್ಕೊಂಡು. ಹ್ಮ್, ಜಾಸ್ತಿ ಆಬ್ಸೆಂಟ್ ಆದ್ರೆ ಮೇಷ್ಟ್ರು ಬೈತಾರೆ. ಹ್ಮ್, ಸ್ವಲ್ಪ ಸ್ವಲ್ಪ ಜ್ವರ ಕಡಿಮೆ ಆಗೈತೆ ನನ್ಗೆ, ಏನು ಆಗಲ್ಲ, ಸ್ಕೂಲ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಬರ್ಬೋದು. ಅಲ್ಲೇ ಎರಡ್ ಮೂರ್ ದಿವಸ ಆಗೈತೆ ಸ್ಕೂಲಿಂದ ಆಬ್ಸೆಂಟ್ ಆಗ್ಬಿಟ್ಟು. ಹ್ಮ್ ಪೋರ್ಷನ್ ಎಲ್ಲ ಕವರ್ ಆಗ್ಬಿಟ್ರೆ ಎಕ್ಸಾಮ್ ಟೈಮಲ್ಲಿ ಸುಮ್ಮನೆ ನೆನೆ ಓದ್ಕೊಳಕ್ಕಾಗಲ್ಲ ಕಣಲೋ. ಹ್ಮ್, ನಾಳೆ ಬರ್ತೀನಿ. ಮತ್ತೆ ಆ, ನಾಳೆದಕ್ಕೆ ಏನೇನು ಹೋಮ್ವರ್ಕ್ ಕೊಟ್ಟಾರೆ ಹೇಳು, ಹ್ಮ್ ಬರ್ಕೊಂಡ್ ಬರ್ತೀನಿ. ನಿನ್ ಬರೋದಾಗಿದ್ರೆ ಕೊಡಿಲಿ, ಬರ್ಕೊಂಡ್ ಬರ್ತೀನಿ.
ಎಲ್ಲ ಮೂ ಕಣಲು ಸುನಿಲ, ಹೋಮ್ವರ್ಕ್ ಕೊಟ್ಟಿದ್ದಾರೆ ಕಣ. ಸಮಾಜದ್ದು ಕೊಟ್ಟಿದ್ದಾರೆ, ಗಣಿತ ಮೇಷ್ಟ್ರನ್ನು ಕೊಟ್ಟಿದ್ದಾರೆ, ವಿಜ್ಞಾನನೂ ಕೊಟ್ಟಿದ್ದಾರೆ. ಆ, ಒಂದ್ ಕೆಲಸ ಮಾಡ್ತೀಯಾ? ಆ, ನಂದು ಆರು ಗಂಟೆ ಅಷ್ಟೊತ್ತಿಗೆ, ಆರು ಏಳು ಗಂಟೆ ಅಷ್ಟೊತ್ತಿಗೆ ಬರೆದು ಬಿಡ್ತೀನಿ. ಬರೆದ್ಬಿಟ್ಟು ತಗೊಂಬಂದು ನಿಂತವ್ಲನೆ ಕೊಟ್ಟು ಬರ್ತೀನಿ. ಅದು ನೋಡ್ಕೊಂಬಿಟ್ಟು ಬರೆಯುವಂತೆ ಬಿಡು. ಆ, ನೀನೇನ್ ಬರಕ್ ಹೋಗ್ಬೇಡ. ಫಸ್ಟೇನೇ ಜ್ವರ ಬರ್ತೈತಂತ ಹೇಳ್ತಿದೀಯ, ಮತ್ತೆ ತಿರ್ಗಾ ಜ್ವರ ಗಿರ ಬಂದ್ರೆ ಮತ್ತೆ ಸುಮ್ಮನೆ ನೆನೆ ಹಿಂಸೆ ಆಗುತ್ತೆ, ಸರಿನಾ? ಹಾ, ಯಾಕಪ್ಪ ಸುನಿಲ, ಎರಡ್ ಮೂರು ದಿವಸದಿಂದ ಬಂದಿರಲ್ಲ, ಯಾಕೆ ಏನಾಗಿತ್ತು? ಮೇಷ್ಟ್ರು ಕೇಳ್ತಿದ್ರು ಬಾ ನಿನ್ಗೆ ಐತೆ ನಾಳೆ. ಆ ಮೇಷ್ಟ್ರಿಗೆ ಹೇಳ್ದಂಗೆ ಕೇಳ್ದಂಗೆ ಎರಡ್ ಮೂರ್ ದಿವಸ ಆಬ್ಸೆಂಟ್ ಆಗಿದ್ಯಾ, ಆ, ಕೇಳ್ತಿದ್ರು ಬಾ ನಾಳೆ ಐತೆ.
ಏಯ್ ಪವಿತ್ರ, ನೋಡಿ ಇವಾಗ್ಲೇ ಹೇಳ್ತಿದೀನಿ, ನನ್ನಿಷ್ಟ, ನಾನು ಯಾವಾಗ್ಲಾದ್ರೂ ಬರ್ತೀನಿ, ಯಾವಾಗ್ಲಾದ್ರೂ ಆಬ್ಸೆಂಟ್ ಆಗ್ತೀನಿ. ಮೇಷ್ಟನೇನೆ ಕೇಳಲ್ಲ, ನೀನೇನೆ ಮಧ್ಯದಲ್ಲಿ ಬಂದು ಮಾತಾಡೋದು. ನನಗೆ ಗೊತ್ತೈತೆ ಬರೋದು, ನೀನೇನ್ ಜಾಸ್ತಿ ಮಾತಾಡ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಮತ್ತೆ ಆಹಾ, ಯಾಕ ಅತಿ ಆಯ್ತು ಇವಳ್ದು, ಯಾಕ ನಾನು ಯಾವತ್ತಾದ್ರೂ ಆಬ್ಸೆಂಟ್ ಆಗ್ಲಿ ಬಂದ್ಬಿಟ್ಟು ಮಧ್ಯದಲ್ಲಿ ಬೇರೆ ಮಾತಾಡ್ತಾಳೆ, ಯಾಕ ಅರೆ ಹೊಡಿಯಕ್ಕೆ? ನೋಡು ಹಂಗೇನೆ ಆಡ್ತಿರು, ಅಲ್ಲ ಕಚ್ಬಿಡ್ತೀನಿ ನೋಡು, ಇವಾಗ್ಲೇ ಹೇಳ್ತಿದೀನಿ.
ಅಂದ್ಮೇಲೆ ಯಾಕಲ್ಲ ಕೋಪ ಮಾಡ್ಕೊಳ್ತೀಯ? ಆಹಾ, ನಾನು ಇರೋದು ಇದ್ದಂಗೆನೆ ಹೇಳ್ತಿರೋದು. ಕೇಳ್ಬೇಕಾದ್ರೆ ಚಂದನ್ಗೇನೆ ಸುಳ್ಳು ಹೇಳಿದ್ರೆ ಬೇಕಾದ್ರೆ ಆ, ಮೇಷ್ಟ್ರು ಕೇಳ್ತಿದ್ರು ಎರಡ್ ಮೂರ್ ದಿವಸದಿಂದ. ಆ ಏನ ಪಾಪ ಅಂತ ಹೇಳಕ್ ಬಂದ್ರೆ ಆ, ಯಾಕ ನನಗೆ ಅಲ್ಲಲ್ಲಿ ಕಡಿತಾನಂತ ಇವ್ನು, ಯಾಕೆ ಅರೆ ಹೊಡೆಯಕ್ಕೆ? ನಾನು ಏನಿಲ್ಲ ಮತ್ತೆ ನೋಡು.
ನೀನ್ ಯಾಕೆ ಬಂದ್ ನನ್ನ ಹತ್ರ ಮಾತಾಡ್ತಿದ್ಯಾ? ನಿನ್ಗೆ ಯಾರು ಮಾತಾಡ್ಸಿರಾ? ವಾಗು, ನಿನ್ ತೀಟಿಗೆ ನೀನ್ ಆಟಾಡ್ಕೊ ಹೋಗು. ಆ ಯಾಕ ಅತಿ ಆಯ್ತು ನೋಡು ನಿಂದು. ಆ, ನಾನ್ ನಮ್ಮ ಅಜ್ಜಿಗೆ ಹೇಳ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಆ ಯಾಕ ಬಂದ್ಬಿಟ್ಟಿಲ್ಲಿ ಮಧ್ಯದಲ್ಲಿ ಬೇರೆ ಮಾತಾಡ್ತಾಳೆ. ಹ್ಮ್ ನನ್ನ ಇಷ್ಟ, ನಾನು ಯಾವಾಗ್ಲಾದ್ರೂ ಬರ್ತೀನಿ, ವಾಗೆ ಸುಮ್ನೆ.
ಆಯ್ತು ಬಿಡಲು. ಆಹಾ, ನೋಡಿ ಹೆಂಗ್ ಬೇಜಾರ್ ಮಾಡ್ಕೊಳ್ತೀಯ. ನಾವ್ ಮಾತ್ರ ಅವತ್ತು ಆಬ್ಸೆಂಟ್ ಆದಾಗ ನೀನ್ ಹೇಳಿದ್ದೆ ಮೇಷ್ಟ್ರ ಕೈಲಿ, ಅವತ್ ಬಂದು ಹೆಂಗ್ ಆಡ್ಕೊಂತಿದ್ದೆ ನನ್ಗೆ. ಮೇಷ್ಟ್ರು ಒಯ್ತಾರೆ ನಿನ್ಗೆ, ಆ, ಬಾ ಸ್ಕೂಲಿಗೆ ಹಂಗಂತ ಏನೇನೋ ಹೇಳ್ತಿದ್ದೆ, ಮತ್ತೆ ಆ, ಸುಳ್ ಸುಳ್ಳೆ ಹೇಳ್ತಿದ್ದೆ.
ನೋಡು ನೋಡು, ಇವಾಗ್ಲೇ ಹೇಳ್ತಿದೀನಿ, ಇಲ್ಲಿಂದ ಹೋದ್ರೆ ಸರಿ ಐತೆ ನೋಡು. ಇನ್ನೊಂದ್ಸಲಿ ಏನಾದ್ರೂ ನಾನು ತಿರ್ಗಾ ಮಾತಾಡಿದ್ರೆ ಮಾತ್ರ ನೋಡು, ಅಲ್ಲಲ್ಲಿ ಕಚ್ಚೋದು ಗ್ಯಾರಂಟಿ ನಿನಗೆ ಇವತ್ತು.
ಅಲ್ಲಿ ಕಚ್ಚುವಂತೆ ಹೋಮ್ವರ್ಕ್ ಯಾವಾಗ ಬರ್ಕೊಂಬ ನಾಳೆ, ಇಲ್ಲ ಅಂದ್ರೆ ಐತೆ ನಿನ್ಗೆ.
ಲೋ ಲೋ ಚಂದು, ಕರೆಕ್ಟಾಗಿ ಹೇಳಲು, ಮೇಷ್ಟ್ ಏನಾದ್ರು ಬೈತಿದ್ರೇನ್ಲ? ಅವಳು ಏನೇನೋ ಹೇಳ್ತಿದ್ದಾಳಲ್ಲ, ನಿಜವಾಗ್ಲೂ ಮೇಷ್ಟ್ ಏನಾದ್ರು ಬೈತಿದ್ರೇನಾ? ಹಾ
ಇಲ್ಲ ಕಣಲೋ, ಪಾಪ ಮೇಷ್ಟ್ರು ಏನು ಅಂದಿಲ್ಲ. ಆ, ನಿನಗೆ ಹುಷಾರಿಲ್ಲ ಅಂತ ಏನಾದ್ರು ಗೊತ್ತಾಗಿದ್ರೆ ಪಾಪ ಆ, ಏನು ಅಂತಿರಲ್ಲ ಕಣಲೋ. ಇನ್ನು ಎರಡ್ ಮೂರ್ ದಿವಸ ರೆಸ್ಟ್ ತಗೊಂಡೆ ಬಾ ಅಂತ ಹೇಳ್ತಿದ್ರು ಕಣ ಸರ್ರು. ಆ ಈ ಹುಡುಗಿ ಸುಮ್ ಸುಮ್ನೆ ಬಂದು ಹೇಳ್ತಾಳೆ, ನೀನೇನು ಹೆದರ್ಕೋಬೇಡ, ಸುಮ್ನಿರು, ನೀನ್ ಅದಕ್ಕೆ ಯಾಕೆ ಹಿಂಗ್ ತಲೆ ಕೆಡಿಸ್ಕೊಳ್ತೀಯ?
ಸರಿ ಸರಿ ಆಯ್ತು. ಆಮೇಲಿಂದ ಹೋಮ್ವರ್ಕ್ ಎಲ್ಲ ಬರ್ದಾದ್ಮೇಲೆ ತಗೊಂಬಂದ್ ಕೊಟ್ಟೋಗಲು, ಮರಿಬೇಡ ಮತ್ತೆ.
ಪಾಪ ಸುನಿಲ, ಒಳಗಪ್ಪ ಒಂಚೂರು ನೀರ್ ತಗೊಂಬ, ಬಾಯಾರ್ಸೈತೆ. ಆ ಹೊಲ್ದಿಂದ ನಡ್ಕೊಂಬಂದಿದ್ದು ಆ ಬಿಸ್ಲಲ್ಲಿ, ಅದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಬಾಯಾರ್ಸೈತೆ. ಒಳಗಪ್ಪ ನೀರ್ ತಗೊಂಬ ಒಂಚೂರು ಕುಡಿಯಾಕೆ.
ಆ ಹೋಗ್ತಾತ, ನೀನೇ ತುಂಬ್ಕೊಂಬಂದು ಕುಡಿ ಹೋಗು, ಇಲ್ಲ ಅಜ್ಜಿ ಕೂಗು ಬರುತ್ತೆ ಅಜ್ಜಿನೇ. ಆ
ಇದ್ಯಾಕಲ್ಲ, ಯಾಕ ಏನಾಯ್ತಾ? ಹಾ, ಯಾಕೆ ಹಿಂಗ್ ಸೊಪ್ಪಗೆ ಮಕ ಊದಿಸ್ಕೊಂಡ್ ಕುಂತೀಯ? ಯಾಕ ಏನಾಯ್ತಾ? ಹಾ, ಯಾರಾದ್ರೂ ಹೊಡೆದ್ರೇನಾ? ಹಾ, ಏನ್ ತಿರ್ಗಾ ಜ್ವರ ಗಿರ ಜಾಸ್ತಿ ಆಗೈತೇನಾ? ಬಾರ ಇಲ್ಲ ಹತ್ರಕ್ಕೆ ಇಲ್ಲಿ ಮೈ ಮುಟ್ ನೋಡ್ತೀನಿ.
ತಾತೋಯ್ ಹೋಗ್ ಸುಮ್ನೆ, ನನ್ಗೆ ಜ್ವರ ಏನ್ ಬರ್ತಿಲ್ಲ ಕಣ್ತಾತ. ನಾನು ನಾಳೆ ಸ್ಕೂಲಿಗೆ ಹೋಗ್ತೀನಿ ಕಣ್ತಾತ. ಮತ್ತೆ ಏನ್ ಗೊತ್ತೇನ್ ತಾತ, ಮೇಷ್ಟ್ರು ಮತ್ತೆ ಕೇಳ್ತಿದ್ರಂತೆ ಕಣ್ತಾತ ಸ್ಕೂಲ್ನಲ್ಲಿ, ಅದಕ್ಕೆ ಭಯ ಆಗ್ತೈತ್ ಕಣ್ತಾತ ನನ್ಗೆ. ನಾನು ಈ ಅಜ್ಜಿನೂ ಅಮ್ಮಯ್ಯನ ಮಾತು ಕೇಳ್ಕೊಂಡು ಸ್ಕೂಲಿಂದ ಆಬ್ಸೆಂಟ್ ಆದ್ನ ಜ್ವರ ಬರ್ತೈತಂತ. ಇವಾಗ ನೋಡಿದ್ರೆ ಮೇಷ್ಟ್ರಂತೆ ಸ್ಕೂಲ್ನಲ್ಲಿ ಕೇಳ್ತಿದ್ರಂತೆ ಕಣ್ತಾತ, ಎರಡ್ ಮೂರ್ ದಿವಸ ಆಗೈತೆ ಸ್ಕೂಲಿಗೆ ಬಂದು, ಎಲ್ಲೋದ ಅವ್ನ್ ಸುನಿಲ ಅಂತ ಕೇಳ್ತಿದ್ರಂತೆ ಕಣ್ತಾತ. ಅದಕ್ಕೆ ನನ್ಗೆ ಭಯ ಆಗ್ತೈತ್ ಕಣ್ತಾತ. ನಾಳೆ ಮೇಷ್ಟ್ರು ಏನಾದ್ರು ಕೇಳ್ ಬೈದ್ರೆ ಏನ್ ತಾತ ಮಾಡೋದು?
ಇದ್ಯಾಕಜ ಒಳಗಡೆ ಬಂದ್ಬಿಟ್ಟು ನೀರ್ ಕುಡ್ದಂಗೆ ಅದ್ಯಾಕ ಹಂಗ ಆಚೆ ಕಡೆ ನಿಂತೀಯ? ಹಾ, ಯಾಕೆ ಏನಾಯ್ತಜ್ಜ, ಯಾಕೆ ಹಿಂಗ್ ನಿಂತೀಯವು?
ಏ ಏನಿಲ್ಲ ಕಣೈ, ಈ ಹುಡ್ಗುನ್ ಕತೆ ಕೇಳ್ಕೊಂಡು ಅದಕ್ ನಿಂತಿದ್ದೀನಿ, ಮಕ ಊದಿಸ್ಕೊಂಡ್ ಕುಂತಿದ್ದ, ಅದಕ್ಕೆ ಏನಾಯ್ತಪ್ಪ ಅಂತ ಕೇಳ್ಕೊಂಡ್ ಕುಂತ್ಕೊಂಡಿದೀನಿ ಕಣಮ್ಮ. ನಿನ್ ಮೊಮ್ಮಗಂದು ಯಾವಾಗ್ಲೂ ಇದ್ದಿದ್ದೇನೆ ಗೋಳು.
ಪಾಪ ಸುನಿಲ, ಇದ್ಯಾಕಪ್ಪ ಹಿಂಗ್ ಕುಂತೀಯ? ಎದಳಪ್ಪ, ಅಲ್ಲ ಎರಡ್ ಮೂರ್ ದಿವಸದಿಂದ ಜ್ವರ ಬಂದ್ಬಿಟ್ಟು ಮಕ ನೋಡ್ ಆಗಿರೋದು. ಆಹಾ, ಎದಳು, ಎದ್ದು ಎದ್ದು ಏನಾದ್ರೂ ಮಕ ತಕೊಂಡು ಆ ಓದ್ಕ ನಡಿಯಪ್ಪ, ಏನಾರು ಓದ್ಕೊಂಡು ನಡಿ, ಏನಾರು ಮಾಡ್ಕೊಡ್ತೀನಿ, ಖಾರ ಖಾರವಾಗಿ ಏನಾರು ತಿನ್ನುವಂತೆ ನಡಿಯಪ್ಪ. ಆಹಾ, ಅದ್ಯಾಕೆ ಹಿಂಗ್ ಕುಂತೀಯ ಮನೆ ಮುಂದೆ, ಹೇಳ್ ಮ್ಯಾಕೆ.
ಅದೇ ಅದೇ ಏನ್ ಗೊತ್ತೇನಜೆ, ಮತ್ತೆ ಎರಡ್ ಮೂರ್ ದಿವಸದಿಂದ ನಾನು ಸ್ಕೂಲಿಗೆ ಹೋಗಿಲ್ವಲ್ಲ, ಅದಕ್ಕೆ ಮೇಷ್ಟ್ರು ಕೇಳ್ತಿದ್ರಂತೆ ಕಣಜ್ಜಿ. ಅದಕ್ಕೆ ಮೇಷ್ಟ್ರು ಏನಾದ್ರು ಬೈದ್ರೆ ಅಂತ ನನಗ್ ಭಯ ಆಗ್ತೈತ್ ಕಣಜ್ಜಿ ನಾಳೆ ಸ್ಕೂಲಿಗೆ ಹೋಗಕ್ಕೆ. ನನ್ಗೆ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ಕಣಜ್ಜಿ.
ಅಯ್ಯ ಅಯ್ಯ ಅಯ್ಯ, ಇಷ್ಟಕ್ಕೆ ಹಿಂಗಾಡ್ತಿದೇನಲ್ಲ ಪಾಪ. ಹಾ, ಅಲ್ಕಣಲೆ ಪಾಪ, ಆ, ನೀನು ಜ್ವರ ಬಂದೇನಾದ್ರು ಸ್ಕೂಲಿಗೆ ಹೋಗಿದ್ರೆ ಮೇಷ್ಟ್ರು ನಿನ್ನೆ ಹೇಳ್ ಕಳ್ಸೋರ್ ಕಣೋ, ಜ್ವರ ಬಂದಿರೋ ಮಕ್ಳು ಕೆಲವೊಬ್ರಿಂದ ಎಲ್ಲಾರ್ಗು ಹರಡ್ಬಿಡುತ್ತಂತ ಮೇಷ್ಟ್ರು ನೆನೆ ರಜಾ ಹಾಕಳಿ ಅಂತ ಹೇಳ್ಬಿಡ್ತಾರ ಕಣ. ಅದಕ್ಕೆ ಮೇಷ್ಟ್ರು ಹೇಳಕ್ಕಿಂತ ಮುಂಚೆನೇ ನೀನ್ ಉಳಿಸ್ಕೊಂಡ್ ಬಿಟ್ವಪ್ಪ. ಹಾ, ಅಂತದ್ರಲ್ಲಿ ಮೇಷ್ಟ್ರು ಬೈತಾರ ಏನು ಅನ್ನಲ್ಲ, ನಡಿ ಜ್ವರ ಪರ ಬಂದಿದೆ ಅಂತ ಹೇಳಿರೆ ಆ ಹೇಳ್ತೀನಿ ನಡಿ, ಏನು ಏನ್ ಮಾಡಲ್ಲ ಅವ್ರುನು ನಮ್ಮಂಗೇನೆ ಮಕ್ಳು ಸಾಕಿರ್ತಾರ ನಡಿಯ, ಅವ್ರಿಗೂ ಗೊತ್ತಾಗುತ್ತೆ ನಡಿ ಹೇಳ್ತೀನಿ ನಾನು, ನೀನೇನ್ ತಲೆ ಕೆಡ್ಸ್ಕೊಬೇಡ, ಹೆದ್ರಬೇಡ ನಡಿ, ನಾನು ಹೇಳ್ತೀನಿ ಮೇಷ್ಟ್ರಿಗೆ.
ಅದೇ ನೋಡಜಿ, ಮತ್ತೆ ಏನ್ ಗೊತ್ತೇನಜಿ, ಅದೇ ಕಣಜಿ ಅವಳು ಪವಿತ್ರ ಮತ್ತೆ ನಾನೇನು ಎದ್ರಕೊಂಡಿದ್ದಿಲ್ಲ ಕಣಜಿ. ಅವಳು ಪವಿತ್ರ ಬಂದ್ಬಿಟ್ಟು ಅವಳು ಮೇಷ್ಟ್ರ ಕೈಲಿ ಐತೆ ಬಾ ನಿನಗೆ ಹಂಗೆ ಹಿಂಗೆ ಅಂತ ಎಲ್ಲ ಏನೇನು ಎದುರಿಸ್ತಾಳಲ್ಲ ಅಜ್ಜಿ. ಅದಕ್ಕೆ ನಾನು ಎದ್ರಕೊಂಡು ಹಿಂಗ್ ಕುಂತಿದ್ದೆ ಕಣಜಿ, ಅಷ್ಟೇನೆ ಇನ್ನೇನಿಲ್ಲ.
ಹ್ಞೂ ಮತ್ತೆ ನಿನಗೆ ಎದುರಿಸ್ದಂಗಿರ್ತಾಳಲ್ಲ. ಹಾ, ನೀನ್ ಮಾತ್ರ ಯಾರ ಹುಡುಗರು ತಪ್ಪಿಸ್ಕೊಳ ತಡ ಇಲ್ಲ, ಹೋಗ್ಬಿಟ್ಟು ಕೆಣಕದು ಅವ್ರಿಗೆ ಎದುರಿಸೋದು ಅದು ಇದು ಮಾಡ್ತಿರ್ತೀಯಲ್ಲ, ನಿನಗೂ ಆಗ್ಬೇಕಾಗಿದ್ದೆತ್ತಾ? ನೀನ್ ಆಡ್ಕೊಂಡಿರಿಲ್ಲ ಅಂದಿದ್ರೆ ಅವ್ರು ಯಾಕೆ ಬಂದು ನಿನ್ಗೆ ಆಡ್ಕೊಳವ್ರು? ಹಾ.
ಅಜಯ್, ನಾನು ಏನು ಆಡ್ಕೊಂಡಿಲ್ಲ ಕಣಜಿ ಯಾರಿಗೂ. ನೀನ್ ಸುಮ್ ಸುಮ್ನೆ ಏನೇನೋ ಅವ್ರ ಇವ್ರ ಮಾತು ಕೇಳ್ಕೊಂಡು ಏನೇನೋ ಹೇಳ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಅದೇ ಅದೇ ಮತ್ತೆ ನಾಳೆ ನೀನ್ ಮಿಸ್ ಮಾಡ್ಬೇಡ ಕಣಜಿ, ನನಗ್ ಜೊತೆಲಿ ಕರ್ಕೊಂಡೆ ಹೋಗ್ಬೇಕು ನೋಡು ಸ್ಕೂಲ್ ತಾವ. ಹ್ಮ್ ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ ಹಿಂಗಂತ ಹೇಳಿದ್ರೆ ನೀನ್ ಬಂದ್ರೆ ಮಾತ್ರ ಜೊತೆಲಿ ಊಟ ಮಾಡ್ತೀನಿ ಅಷ್ಟೇನೆ, ಇಲ್ಲ ಅಂದ್ರೆ ನೋಡು ನಾನು ಹಂಗೆ ಮಲಿಕೊಂಡ್ಬಿಡ್ತೀನಿ.
ಹಾ, ಇಲ್ಲ ಕಣಪ್ಪ, ಆಹಾ ಇಂಥದಕ್ಕೆಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನೀನು ಊಟ ಬಿಡ್ತೀನಂತ ಕೂತ್ಕೊಂಡ್ಬಿಟ್ರೆ ಆಗುತ್ತೇನಪ್ಪ? ಆಹಾ, ನಿನಗ್ ಬಹಳ ಧೈರ್ಯವಂತ ಅನ್ಕೊಂಡಿದ್ದೆ, ನೀನ್ ಹಿಂಗೆ ಎದ್ರತಿ ಅಂತ ನಾನಂತನೂ ಅನ್ಕೊಂಡಿರಲ್ಲಪ್ಪ. ನಡಿ ಮೇಷ್ಟ್ರಿನ ಏನು ಮಾಡಲ್ಲ, ನಡಿ ನಾನ್ ಮಾತಾಡ್ತೀನಿ ನಡಿಯಪ್ಪ. ಆ, ನಡಿ ಈಗ ಊಟ ಮಾಡಿ ನಡಿಯಪ್ಪ.
ಹ್ಮ್ ಹ್ಮ್ ಸರ್ ಕಣಜಿ, ಆಯ್ತು ಊಟ ಮಾಡ್ತೀನಿ.
ಇದೇನ್ ಗೌರಾಜಿ, ಎಲ್ಲೋಗ್ತಿದ್ದೆ ಅಜ್ಜಿ ಮೊಮ್ಮಗನ್ ಕರ್ಕೊಂಡು ಬೆಳ್ ಬೆಳಗ್ಗೆನೆ? ಹಾ, ಎತ್ಲ ಕಡೆ ಏನ್ ತಿರ್ಗಾ ಹುಷಾರಿಲ್ವೋ ಏನು? ಏಯ್ ಸುನಿಲ, ಯಾಕ ತಿರ್ಗಾ ಜ್ವರ ಬರ್ತೈತೇನಾ? ಹಾ, ಏ ಅಮ್ಮಣ್ಣಿ ನೇತ್ರಮ್ಮ, ಏನಿಲ್ ಕಣಮ್ಮ, ಹುಷಾರಾಗೇ ಇದ್ದಾನೆ, ತೊಂದ್ರೆ ಏನಿಲ್ಲ. ಅಲ್ಲ ಎರಡ್ ಮೂರ್ ದಿವಸದಿಂದ ಆರಾಮಾಗೇ ಇದ್ದಾನೆ. ಅದಕ್ಕೆ ಸ್ಕೂಲಿಂದ ಬೇರೆ ತಪ್ಪಿಸ್ಕೊಂಡು ಎರಡ್ ಮೂರ್ ದಿವಸ ತಪ್ಪಿಸ್ಕೊಂಡಿದ್ದ ನೋಡು, ಅದಕ್ಕೆ ಹುಡುಗ ಯಾಕ ಎದ್ರತಿದ್ದ. ಆ ಸ್ಕೂಲ್ ಇತ್ತವ ಮೇಷ್ಟ್ರ ತಾವ್ ಬಂದ್ಬಿಟ್ಟು ನೀನೇ ಹೇಳಜ್ಜಿ ಒಂಚೂರು ಮೇಷ್ಟ್ರಿಗೆ ಜ್ವರ ಬರ್ತೈತಂತ ಹೇಳಜ್ಜಿ, ನನಗ್ ಭಯ ಆಗುತ್ತೆ ಮೇಷ್ಟ್ರ ಏನಾರ ಅಂದವ್ರು ಅಂತಿದ್ದ. ಅದಕ್ಕೆ ಅತ್ಲಾಗಿ ನಾನೇನೆ ಹೇಳ್ಬಿಟ್ಟು ಬರೋಣ ಅಂತ ಹೋಗ್ತಿದ್ದೀನಿ ಕಣೆ ಅಮ್ಮಣ್ಣಿ, ಇನ್ನೇನಿಲ್ಲ. ಹ್ಞೂ ಸರ್ಕಣಜ್ಜಿ ಆಯ್ತು ಹಂಗಾರೆ, ಹೋಗ್ಬಿಟ್ ಬಾ. ಇನ್ನೇನು ಹೆಂಗ ಜ್ವರ ಹೆಂಗ ಇಳ್ದೈತಲ್ಲ ಸದ್ಯ ಬಿಟ್ಟೈತಲ್ಲ, ಅದೇ ಸಾಕು. ಆ, ಲೇ ಸುನಿಲ, ಆ, ಒಂಚೂರು ಜ್ವರ ಇಳಿಯೋರ್ಗು ಇನ್ನೂ ಒಂದ್ ಎರಡ್ ಮೂರ್ ದಿವಸ ಒಂಚೂರು ಆ ಕುಣಿಯದ್ ಪಣಿಯದ್ ಒಂಚೂರು ಕಡಿಮೆ ಮಾಡು ಸ್ಕೂಲ್ನಲ್ಲಿ. ಹಾ, ಓದ್ಕೊಂಡು ಬರ್ಕೊಂಡು ಸೀದಾ ಬಂದ್ಬಿಡವು, ಆಟಾಡ ಗಿಟಾಡಕ್ಕೆಲ್ಲ ಹೋಗ್ಬೇಡ. ಹಾ.
ಸರಿ ಕಣತೆ, ಆಯ್ತಾ, ನಾನೇನ್ ಆಟ ಆಡಕ್ಕೇನು ಹೋಗಲ್ಲ. ಅಗಳಜಿ ಅಗಳಜಿ ಅಲ್ಲೇ ಇದಾರೆ ನೋಡಜಿ ಮೇಷ್ಟ್ರು, ಅಲ್ಲೇ ನಿಂತಿದ್ದಾರೆ. ನಮ್ಗೇನೇನು ನೋಡ್ತಿದಾರೆ ಕಣಜಿ, ನನ್ಗೇನೇನು ನೋಡ್ತಿದಾರೆ.
ಅಯ್ಯ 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 ಅಯ್ಯ, ಅದಕ್ಕೆ ಯಾಕ್ಲ ಪಾಪ ಹಿಂಗಾಡ್ತಿದ್ಯಾ? ಸುಮ್ನೆ ಬಾರೋ, ಮೇಷ್ಟ್ರು ಏನ್ ಮಾಡ್ತಾರೆ? ಆಹಾ, ಸುಮ್ನೆ ಬಾ.
ಗೌರಾಜಿ, ಏನ್ ಅಪರೂಪ ಬಂದ್ಬಿಟ್ಟಿದಾರ ಸ್ಕೂಲ್ ತಾವ? ಹಾ, ಚೆನ್ನಾಗಿದ್ದೀರಾ? ಆರೋಗ್ಯ ಎಲ್ಲ ಚೆನ್ನಾಗೈತೇನಜ್ಜಿ?
ಲೇ ಹ್ಞೂ ಕಣಮೇಷ್ಟ್ರೆ, ಚೆನ್ನಾಗಿದ್ದೀನಿ, ಆರಾಮಾಗೆ ಇದೀನಿ ಕಣ್ಮೇಷ್ಟ್ರೆ. ಏನ್ ತೊಂದ್ರೆ ಏನಿಲ್ಲ ಕಣ್ಮೇಷ್ಟ್ರೆ, ಆರಾಮಾಗೆ ಇದೀನಿ ಸದ್ಯ. ದೇವ್ರ ದಯದಿಂದ ಹೆಂಗ ಆರೋಗ್ಯ ಎಲ್ಲ ಬಹಳ ಚೆನ್ನಾಗೈತೆ, ತೊಂದ್ರೆ ಏನಿಲ್ಲ ನನಗೆ. ಏನಂದ್ರೆ ಒಂಚೂರು ಇದೊಂಚೂರು ಮಂಡಿ ನೋವು ಕಣ್ಮೇಷ್ಟ್ರೆ, ಇನ್ನೇನಿಲ್ಲ. ಇನ್ನೆಲ್ಲ ಆರ ಆರೋಗ್ಯ ಎಲ್ಲ ಬಿ ಪಿ ಆಗ್ಲಿ ಶುಗರ್ ಆಗ್ಲಿ ಇವೆಲ್ಲ ಆರಾಮಾಗೆ ಐತ್ ಕಣ್ಮೇಷ್ಟ್ರೆ.
ಅಲ್ಲೇ ಪುಣ್ಯ ಮಾಡಿದ್ಯಾ ಬಿಡಜ್ಜಿ ನೀನೇನೆ. ಈ ವಯಸ್ಸಾದ್ರೂ ಒಂದು ಶುಗರ್ ಇಲ್ಲ, ಒಂದು ಬಿ ಪಿ ಇಲ್ಲ, ನೀನೇ ಒಂಥರ ಪುಣ್ಯವಂತಿ ಕಣಜ್ಜಿ. ಇರ್ಲಿ ಬಿಡು, ಭಗವಂತ ಹೆಂಗೋ ಆರೋಗ್ಯ ಕೊಟ್ಟಿದ್ದಾನೆ, ಸದ್ಯ ಚೆನ್ನಾಗಿರು. ಮತ್ತೆ ಏನ್ ಸಮಾಚಾರ? ಹಾ, ಮೊಮ್ಮಗನ್ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಾ? ಎರಡ್ ಮೂರ್ ದಿವಸದಿಂದ ಯಾಕ ಬಂದಿರಲ್ಲ? ಯಾಕಜ್ಜಿ, ಎಲ್ ಕರ್ಕೊಂಡ್ ಹೋಗಿದ್ರಿ?
ಏ ಎಲ್ಲೂ ಇಲ್ ಕಣ್ಮೇಷ್ಟ್ರೆ, ಯಾಕೋ ಹುಡುಗಂಗೆ ಎರಡ್ ಮೂರ್ ದಿವಸದಿಂದ ಸಿಕ್ಕಾಬಟ್ಟೆ ಜ್ವರ ಕಣ್ಮೇಷ್ಟ್ರೆ. ಆ, ಜ್ವರ, ತಲೆನೋವು, ಮೈ ಕೈ ನೋವು, ಪಾಪ ತಲೆನೋವು ಎಲ್ಲನೂ ಆಗಿತ್ತು. ಅದಕ್ಕೆ ನಾನೇನೆ ಜಾಸ್ತಿ ಜ್ವರ ಆಗಿತ್ತಲ್ಲ ಬೇರೆ, ಅದಕ್ಕೆ ತಿರ್ಗಾ ಬಂದ್ಬಿಟ್ಟು ಇಲ್ಲಿ ಸ್ಕೂಲ್ ತಾವ ಬಂದ್ಬಿಟ್ಟು ಇನ್ನು ಹುಡುಗರಿಗೆಲ್ಲ ಸರಿ ಆಗಲ್ಲ ಮಾತ್ರ ಎಲ್ಲ ಹುಡುಗರ ಜೊತೆ ಕೂತ್ಕೊಳೋದು. ಅದಕ್ಕೆ ಅತ್ಲಾಗೆ ಎರಡ್ ಮೂರ್ ದಿವಸದಿಂದ ನಾನೇನೆ ಬೇಡ ಕಣಪ್ಪ ಮಂತವಲ್ಲ ನೀರಂತ ಉಳಿಸ್ಕೊಂಡಿದ್ದೆ ಕಣ್ಮೇಷ್ಟ್ರೆ. ಹಾಸ್ಪಿಟ್ಲ್ಗೆಲ್ಲ ತೋರ್ಸ್ಬಿಟ್ಟು ಈಗ ಪರವಾಗಿಲ್ಲ. ನಿನ್ನೆ ಸಂಜೆಯಿಂದ ಒಂಚೂರು ಜ್ವರ ಪರ ಎಲ್ಲ ಇಳ್ದೈತೆ. ಆದ್ರೆ ಏನ್ ಮಾಡ್ತೀರಾ, ಯಾಕ ಹುಡ್ಗ ಮೇಷ್ಟ್ರಿಗೆ ಹೇಳ ಬಾರಜಿ ನೀನೇನೆ ಅಂತ ಎದರ್ಕಣ್ತಿದ್ದ, ಅದಕ್ಕೆ ಬಂದೆ ಕಣ್ಮೇಷ್ಟ್ರಿ.
ಅಲ್ಲ ಕಣಜ್ಜಿ, ನಾವೇನ್ ಮಕ್ಳು ಸಾಕಿಲ್ವೇನಜ್ಜಿ? ಹಾ, ನಮ್ಮ ಮಕ್ಳು ಬೇರೆ ಈ ಮಕ್ಳು ಬೇರೆ ಅನ್ಕೊಂಡಿದ್ದೀರಾ ನೀವು? ಹಾ, ನಮ್ಗೆ ಕಷ್ಟ ಸುಖ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? ಹಾ ಆಹಾ, ನೀವ್ ಯಾಕೆ ಬಂದ್ರಿ? ಆ, ಜ್ವರ ಬಂದಿತ್ತು ಅಂತ ಅವನೇ ಹೇಳಿದ್ರೆ ಸಾಕಾಗ್ತಿತ್ತು, ನೀವ್ ಯಾಕೆ ಬಂದ್ರಿ?
ಏ ಹಂಗೇನಿಲ್ಲ ಕಣ್ಮೇಷ್ಟ್ರೆ, ಆ, ಗೊತ್ತು. ಆ, ಅದು ಏನ್ ಮಾಡ್ತೀರಾ, ಯಾಕ ಹುಡುಗಂಗೆ ಜ್ವರ ಬೇರೆ ಬಂದಿತ್ತಲ್ಲ ನೋಡ್ರಿ, ಆ, ಅದಕ್ಕೆ ನಾನೇನೆ ಒಂದ್ ದಿವಸ ಬಂದು ಸ್ಕೂಲ್ ತಾವ ಬಿಟ್ಟು ಹೋಗೋಣ ಅಂತ ಬಂದೆ ಕಣ್ಮೇಷ್ಟ್ರಿ. ಆ, ಇನ್ನೇನಿಲ್ಲ ಕಣ್ಮೇಷ್ಟ್ರೆ, ಬೇಜಾರ್ ಮಾಡ್ಕೋಬೇಡ್ರಿ ನೀವು. ಹಾ.
ಏ ಇಲ್ಲ ಕಣಜ್ಜಿ, ಬೇಜಾರು ಇನ್ನೇನು ಕಜ್ಜಿ ಮಾಡ್ಕಣನ? ಹಾ, ಹೆಂಗ ಒಬ್ನೇ ಮೊಮ್ಮಗ, ಒಳ್ಳೆ ಪ್ರೀತಿಯಿಂದ ಸಾಕ್ತಿದ್ಯಾ. ಆ, ಹೆಂಗ ನಿನ್ಗೂನು ನಿನ್ ಮೊಮ್ಮಗ ಹೆಂಗ ಓದ್ಕೊಂಡು ಬರ್ದು ಒಳ್ಳೆ ಗೌರ್ಮೆಂಟ್ ಕೆಲಸ ತಗೊಂಡು ನಿನ್ಗೂನು ಹಂಗೆ ಸಾಕಿರೆ ಸಾಕಪ್ಪ, ಹೆಂಗ ಸಾಕಂಡ್ರೆ. ಹಾ, ಏನ ಸುನಿಲ, ಸಾಕಣ್ತೀಯ ನಿಮ್ಮ ಅಜ್ಜಿಗೆ?
ಹ್ಞೂ ಸಾ, ಚೆನ್ನಾಗಿ ಸಾಕ್ತೀನಿ ಸಾ ನಮ್ಮ ಅಜ್ಜಿಗೆ. ನಮ್ಮ ಅಜ್ಜಿ ಅಂದ್ರೆ ನನಗೆ ಸಖತ್ ಇಷ್ಟ ಸಾ.
ಹ್ಞೂ ಸರಿ ಸರಿ ಆಯ್ತು, ಹೆಂಗ ಒಳ್ಳೇದಾಗ್ಲಿ. ಆ, ಅದೇ ಎರಡ್ ಮೂರ್ ದಿವಸ ಆಗೈತೆ ಸ್ಕೂಲ್ ಬಿಟ್ಟು, ಆ ನೋಟ್ಸ್ಗಳೆಲ್ಲ ಹಿಂದೆ ಉಳಿದಿರುವೆಲ್ಲ ಬರ್ಕೊಂಬಿಡು. ನೋಟ್ಸ್ಗಳೆಲ್ಲ ಸಿಕ್ ಇಸ್ಕೊಂಡು ಅವ್ನ್ ಚಂದನ್ ಹತ್ರ, ಸರಿನಾ?
ಹ್ಞೂ ಸಾ, ಅಲ್ಲೇ ನೆನ್ನೆ ನೆನೆ ಕುತ್ಕೊಂಡು ಎಲ್ಲ ಬರ್ಕಂಡೆ ಸಾ. ನೆನ್ನೆ ಕೊಟ್ಟಿದ್ದು ಹೋಮ್ವರ್ಕ್ ಎಲ್ಲ ಬರ್ದೆ ಸಾ. ಎಲ್ಲದನ್ನು ಬರ್ಕೊಂಬಂದೀನಿ ಸಾ.
ಸರಿ ಸರಿ ಆಯ್ತು, ನೀನ್ ಅಂತವನು ಹುಡ್ಗ ಏನಲ್ಲ. ಆ, ಏನಂದ್ರೆ ಒಂಚೂರು ತರಲೆ ಮಾಡ್ತೀಯ ಅಷ್ಟೇ ನೇನೆ. ಓದೋದ್ರ ಬಗ್ಗೆ ಯಾವತ್ತೂ ಕೂಡ ಏನ್ ಮಾಡಿಲ್ಲ ಕಣಜಿ ಅವನು, ಭಾಳ ಚೆನ್ನಾಗಿ ಓದ್ತಾನೆ, ಇಂಟೆಲ್ಲಿದ್ದಾನೆ ಹುಡ್ಗ. ಏನಂದ್ರೆ ಅವನಿಗೆ ತರಲೆ ಒಂಚೂರು ಜಾಸ್ತಿ ಅಷ್ಟೇ, ನೀನೇನು ಮಾಡೋಕ್ಕಾಗಲ್ಲ. ಸರಿ ಹೋಗ, ಪ್ರೇಯರ್ ಎಲ್ಲ ಆಗೈತೆ, ಸ್ಕೂಲ್ ಸ್ಟಾರ್ಟ್ ಆಗಿರುತ್ತೆ ಕ್ಲಾಸು, ನಡಿ ಹೋಗ್ ಬಿರ್ನೆ ಹೋಗು.
ಸರಿ ಕಣಜಿ, ಆಯ್ತು, ನಾನು ಹೋಗೋಣ.
ಹ್ಮ್, ಸರಿ ಕಣಪ್ಪ ಆಯ್ತು. ಎಲ್ಲನೂ ಒಂದ್ ಎರಡ್ ದಿವಸ ಜ್ವರ ಕಡಿಮೆ ಆಗೋವರೆಗೂ ಎಲ್ಲನೂ ಆಟ ಆಡಕ್ಕೇನು ಹೋಗ್ಬೇಡ. ಹ್ಮ್ ಸೀದಾ ಮನೆಗೆ ಬಂದ್ಬಿಡಪ್ಪ.
ಹ್ಞೂ ಸರಿ ಕಣಜಿ, ಆಯ್ತು, ನಾನು ಹೋಗ್ತೀನಿ ಕಣಜಿ. ಕ್ಲಾಸ್ ಸ್ಟಾರ್ಟ್ ಆಗೈತೆ ಅಂತ ಹೇಳಿ.
ಇನ್ನೇನಜ್ಜಿ ಸಮಾಚಾರ? ಬೆಳೆ ಏನು ಬೆಳೆದಿದ್ದೀರಾ? ಹಾ, ರಾಗಿ ಎಲ್ಲ ಹಾಕಿದ್ದೀರಾ?
ಏ, ಹ್ಞೂ ಕಣ ಮೇಷ್ಟ್ರೆ, ರಾಗಿ ಹಾಕಿದೀವಿ. ಆದ್ರೆ ಯಾಕ ರಾಗಿ ಫಸಲೆಲ್ಲ ಭಾಳ ಚೆನ್ನಾಗಿ ಬಂದೈತೆ. ಆದ್ರೆ ಏನ್ ಮಾಡೋದು, ಯಾಕ ಮಳೆ ಯಾಕ ಒಂದ್ ಹದಿನೈದು ದಿವಸದಿಂದ ಯಾಕ ಇಳಿಮುಖ ಆಗ್ಬಿಟ್ಟೈತೆ ಕಣ ಮೇಷ್ಟ್ರೆ. ಅದೇನಕ್ಕಂತ ಗೊತ್ತಿಲ್ಲ. ಇನ್ನೊಂದ್ ಎರಡದ ಬೇಕಿತ್ತು ರಾಗಿಗೆ, ಇನ್ನೊಂದ್ ಎರಡದ ಬಂದಿದ್ರೆ ಮಾತ್ರ ಏ, ಒಳ್ಳೆ ಪೈರಾಗತ್ತೆ ಕಣ ಮೇಷ್ಟ್ರೆ. ಏನ್ ಮಾಡ್ತೀರೋ?
ಏನು ಮಾಡೋಕ್ಕಾಗಲ್ಲ ಕಣಜ್ಜಿ, ಮಳೆ ನಾವು ಹೇಳಿದ ತಕ್ಷಣ ಬಂದ್ಬಿಡುತ್ತಾ? ಹಾಂ, ಅದು ಬರುವವರೆಗೂ ನಾವೇ ಕಾಯ್ಕೊಂಡಿರ್ಬೇಕಷ್ಟೇ ನೆನೆ. ಹ್ಞೂ ಸರಿ ಕಣಜ್ಜಿ, ಆಯಿತು. ತಿಂಡಿ ಮಾಡ್ಕೊಂಬಂದ್ರ ಏನು? ಹಾಂ, ಹಿಂಗೇನೇ ಹಂಗೆ ಬಂದ್ಬಿಟ್ರೆ ಮೊಮ್ಮಗಂಗೆ ಬಿಟ್ಟೋಗಕ್ಕೆ?
ಏ, ಇಲ್ಲ ಕಣ ಮೇಷ್ಟ್ರೆ, ತಿಂಡಿ ಎಲ್ಲ ಮಾಡ್ಕೊಂಡೆ ಬಂದೆ. ಹ್ಞೂ ಸರಿ ಕಣ ಮೇಷ್ಟ್ರೆ, ನಾನು ಇನ್ನು ಬರ್ಲೇನ್ ಮೇಷ್ಟ್ರೆ?
ಸರಿ ಕಣಜ್ಜಿ, ಆಯಿತು. ಒಳ್ಳೇದಾಗಲಿ, ಹೋಗಿ ಬನ್ನಿ.
ನೋಡಿದ್ರಂದ್ರಪ್ಪ, ಈ ಕತೆ ನಿಮಗೆ ಇಷ್ಟ ಆಯ್ತಾ? ಇಂಥ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಾನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹಂಗೇನೇ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ ಸ್ನೇಹಿತರೆ. ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ವೀಕ್ಷಿಸ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.